Hi friends, welcome to R D S Media Work. ಇಡೀ ದೇಶನೇ ತಿರುಗಿ ನೋಡ್ತಾ ಇರುವಂತಹ Dharmasthala ಕೇಸ್ ದಿನದಿಂದ ದಿನಕ್ಕೆ ಅಪ್ಡೇಟ್ನ ಪಡ್ಕೊಳ್ತಾ ಹೋಗ್ತಾ ಇದೆ. ನಿನ್ನೆ ಅಂದರೆ ಬುಧವಾರ ಬರೋಬ್ಬರಿ ನಾಲ್ಕು ಕಡೆಗಳಲ್ಲಿ ಸಮಾಧಿ ಅಗೆಯೋ ಕಾರ್ಯ ಆಯಿತು. ಪಾಯಿಂಟ್ ಮಂಗಳವಾರ ಒಂದು ಪಾಯಿಂಟ್ ನಂಬರ್ ಒನ್ನಲ್ಲಿ ಮಣ್ಣು ಅಗೆಯೋ ಕಾರ್ಯ ಆಯಿತು. ಆದರೆ ಅಲ್ಲಿ ಯಾವುದೇ ರೀತಿಯ ಕುರುಹುಗಳಾಗಿರ್ಬೋದು, ಅಸ್ಥಿಪಂಜರ ಆಗಿರ್ಬೋದು, ಕಳೆಬರ ಯಾವುದು ಕೂಡ ಸಿಗಲಿಲ್ಲ. ನಿನ್ನೆ ಕೂಡ ನಾಲ್ಕು ಜಾಗಗಳಲ್ಲಿ ಅಂದರೆ point number two, three, four ಮತ್ತು ಫೈವ್ನಲ್ಲಿ ಕೂಡ ಮಣ್ಣು ಅಗೆಯುವಂಥ ಕಾರ್ಯ ಆಯಿತು. ಆದರೆ ಅಲ್ಲೂ ಕೂಡ ಯಾವುದೇ ರೀತಿಯಿಂದನೂ ಕಳೆಬರಗಳು ಸಿಗಲೇ ಇಲ್ಲ, ಯಾವುದೇ ಅಸ್ಥಿಪಂಜರ ಕೂಡ ಸಿಗಲಿಲ್ಲ. ಅನಾಮಿಕ ದೂರುದಾರ ಮಾತ್ರ ನಾನು ಹದಿಮೂರು ಕಡೆ ಪಾಯಿಂಟ್ ಮಾಡಿದಾನಲ್ಲ, ನಾನು ಇಲ್ಲಿ ಹಾಕಿದ್ದೀನಿ, ನಾನು ಹೆಣವನ್ನು ಹೂತು ಹಾಕಿದ್ದೀನಿ, ಶವವನ್ನು ನಾನು ಪ್ರಭಾವಿಗಳ ಅದ್ ಪ್ರಭಾವದಿಂದ ನಾನು ಇಲ್ಲಿ ಹಾಕಿದ್ದೀನಿ ಅಂತ ಹೇಳ್ತಾನೆ ಇದ್ದಾನೆ. ಅದೇ ನಿನ್ನೆ ಆರು ಅಡಿ ತೋಡಿ ಆ ಮಣ್ಣನ್ನು ಅಗದ್ರೂ ಕೂಡ ಯಾವುದೇ ರೀತಿಯಿಂದನೂ ಒಂದೇ ಒಂದು ಸಿಂಗಲ್ ಕುರುಹು ಕೂಡ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ? ಎಲ್ಲ ಅಲ್ಲಿರೋಂಥ ಸ್ಥಳೀಯರು ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಮಣ್ಣು ಅಲ್ಲಿ ಶವವನ್ನು ಹೂತಿರ್ಬೋದು, ಈತ ಹೇಳ್ತಾ ಇರೋದು ಸತ್ಯ ಇರ್ಬೋದು, ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರಿ ಪ್ರವಾಹ ಉಂಟಾಗಿತ್ತಂತೆ. ನೇತ್ರಾವತಿ ನದಿಯಲ್ಲಿ, ನೇತ್ರಾವತಿ ನದಿ ತಟದಲ್ಲಿರುವಂತಹ ಕಾಡಾಗಿರೋದ್ರಿಂದ ನೇತ್ರಾವತಿಯಲ್ಲಿ ನದಿ ಪ್ರಮಾಣ ಜಾಸ್ತಿನೇ ಆಗೋಗಿತ್ತಂತೆ. ಮಳೆ ಕೂಡ ಜಾಸ್ತಿ ಬಂದಿದ್ರಿಂದ ನೇತ್ರಾವತಿ ನದಿಯಲ್ಲಿ ಕೂಡ ನೀರಿನ ಮಟ್ಟ ಜಾಸ್ತಿ ಆಗಿತ್ತು. ಸೊ ಇದು ಕಾಡಂಚಿನ ಜಾಗ ಆಗಿರೋದ್ರಿಂದ ಅಲ್ಲಿ ಕೂಡ ಸತತವಾಗಿ ಮಳೆ ಬರ್ತಾನೆ ಇತ್ತು. ಮಳೆ ಬಂದಿದ್ರಿಂದ ಏನಾಗಿದೆ, ಲ್ಯಾಂಡ್ ಸ್ಲೈಡಿಂಗ್ ಅಂದರೆ ಗುಡ್ಡ ಕುಸಿತದಂತಹ ಕೆಲವೊಂದು ಘಟನೆಗಳು ಕೂಡ ಆಗಿತ್ತು. ನಿರಂತರವಾಗಿ ಮಳೆ ಬರ್ತಾ ಇದ್ರೆ ಸಾಮಾನ್ಯವಾಗಿ ಗುಡ್ಡ ಕುಸಿತಗಳು ಆಗ್ತಾನೆ ಇರುತ್ತೆ. ಸೊ Dharmasthala ದಲ್ಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರಿ ಮಳೆ ಬಂದಂತಹ ಕಾರಣ ಗುಡ್ಡ ಕುಸಿದಿತ್ತು. ಬಹುಶಃ ಆ ಗುಡ್ಡ ಕುಸಿದಂತಹ ಪರಿಣಾಮವಾಗಿ ಈ ಸಮಾಧಿ ಇವನೇನು ಶವವನ್ನು ಹೂತಿದ್ನಲ್ಲ, ಆ ಒಂದು ಆ ಜಾಗದಲ್ಲೂ ಕೂಡ ಮಣ್ಣು ಬಂದು ಬಿದ್ದಿದ್ರಿಂದ ಜಾಸ್ತಿ ಮಣ್ಣು ಶೇಖರಣೆ ಆಗಿದೆ. ಸೊ ಇವನ್ ಶವ ಹೂತಿರೋದು ನಿಜ ಇರ್ಬೋದು, ಆದರೆ ಈ ಮಣ್ಣು ಕುಸಿತ, ಮಳೆ ಬಂದಿದ್ದರಿಂದ ಮಣ್ಣು ಕುಸಿದಿದೆ, ಅದರಿಂದಾಗಿ ಏನಾದರೂ ಅದು ಇನ್ನೂ ತೀರಾ ಒಳಗಡೆ ಹೋಗಿರ್ಬೋದು ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಇವನು ಶವ ಹೂತಿರೋದು ನಿಜ ನಿಜ ಅಂತ ಹೇಳಿ ಅನಾಮಿಕ ಸಾರಿ ಸಾರಿ ಹೇಳ್ತಾ ಇದ್ದಾನಲ್ಲ, ಸೊ ಇದರಿಂದಾಗಿ ಈ ಥರ ಕೂಡ ಆಗಿರ್ಬೋದು ಅಂತ ಹೇಳಲಾಗ್ತಿದೆ. ಆದರೆ ಪಾಯಿಂಟ್ ನಂಬರ್ ಒಂದರಲ್ಲಿ ಹದಿನಾರು ಅಡಿ ತೋಳಿದ್ರೂ ಕೂಡ ಯಾವುದೇ ರೀತಿಯಿಂದನೂ ಕಳೆಬರ ಕೂಡ ಸಿಕ್ಕಿರಲಿಲ್ಲ. ನಿನ್ನೆ point number two, three, four ಮತ್ತು ಫೈವ್ ನಾಲ್ಕು ಜಾಗದಲ್ಲೂ ಕೂಡ ಮಣ್ಣು ಅಗೆಯುವಂಥ ಕಾರ್ಯ ಆಯಿತು, ಸಮಾಧಿಯನ್ನು ಹುಡ್ಕ ಅಗೆಯುವಂಥ ಕಾರ್ಯ ಆಯಿತು. ಆದರೂ ಕೂಡ ಯಾವುದೇ ರೀತಿಯ ಕಳೆಬರ ಆಗಲಿ ಅಸ್ಥಿಪಂಜರ ಆಗಲಿ ಸಿಗಲಿಲ್ಲ. ಸೊ ಇವತ್ತು point number six, seven, eight, nine ಈ ರೀತಿಯಾಗಿ ಇವತ್ತು ಕೂಡ ಮೂರನೇ ದಿನ ಗುಂಡಿ ಅಗೆಯೋ ಕೆಲಸ ಬಂದು ಇದು ಮೂರನೇ ದಿನ. ಮೊದಲನೇ ದಿನ ಮಂಗಳವಾರದಿಂದ ಸ್ಟಾರ್ಟ್ ಆಯಿತು ಉತ್ಖನನ ಕಾರ್ಯ. ಸೊ ನಿನ್ನೆ ಎರಡು, ಇವತ್ತು ಮೂರನೇ ದಿನ. ಸೊ ಇವತ್ತು ಕೂಡ ಹದಿಮೂರರ ಪೈಕಿ ಏನೋ ಅವ್ನು ತೋರಿಸಿದ್ನಲ್ಲ, ಐದು ಕಡೆ ಕೂಡ ಯಾವುದೇ ಗುರುತು ಕುರುಹುಗಳಾಗಿರ್ಬೋದು, ಗುರುತುಗಳಾಗಿರ್ಬೋದು ಪತ್ತೆ ಆಗಿಲ್ಲ. ಸೊ ಇವತ್ತು ಕಾರ್ಯಾಚರಣೆ ಮಾಡೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇವತ್ತು ಯಾವುದೇ ರೀತಿಯಿಂದನೂ ಬ್ರೇಕನ್ನು ತಗೊಳ್ಳೋದು ಬೇಡ. ನಿನ್ನೆ ಮೊನ್ನೆ ಆಗಿದ್ದಿದ್ರೆ ಸ್ವಲ್ಪ ಅರ್ಧ ಗಂಟೆಗೂ ಜಾಸ್ತಿ ಬ್ರೇಕನ್ನು ತಗೊಂಡಿದ್ರು, ಊಟಕ್ಕಿರ್ಬೋದು ಬೇರೆ ಇದಕ್ಕಿರ್ಬೋದು.
ಸೊ ಇವತ್ತು ಯಾವುದೇ ರೀತಿಯಿಂದನೂ ಲಾಂಗ್ ಬ್ರೇಕ್ ತೊಗೊಳ್ಳೋದು ಬೇಡ, ಒಂದು ಅರ್ಧ ಗಂಟೆ ಬ್ರೇಕು ಊಟಕ್ಕೆ ಬೇರೆದಕ್ಕೆ ತಗೊಂಡು ನಾವು ಗುಂಡಿ ಅಗಿಯೋನ ಗುಂಡಿ ಅಗಿಯುವಂಥ ಕಾರ್ಯವನ್ನು ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಸೊ ದೂರುದಾರ ತೋರಿಸಿರುವಂತಹ ಹದಿಮೂರು ಪಾಯಿಂಟ್ಗಳ ಪೈಕಿ ಐದು ಪಾಯಿಂಟ್ಗಳಲ್ಲಿ ಆಲ್ರೆಡಿ ಮಣ್ಣು ಅಗಿಯುವಂಥ ಕೆಲಸ ಆಗಿದೆ, ಬಟ್ ಯಾವುದೇ ರೀತಿಯ ಕುರುಹುಗಳು ಪತ್ತೆ ಆಗಿಲ್ಲ. ಆದರೆ ಇದು ಒಂದು ಸೈಡ್ ಆಯಿತು. ಬಟ್ ಆದರೆ ಇನ್ನೊಂದು ಸೈಡ್ ಏನು ಗೊತ್ತಾ, ಪಾಯಿಂಟ್ ನಂಬರ್ ಒನ್ನಲ್ಲಿ ಮಂಗಳವಾರ ಏನು ಮಣ್ಣು ಅಗ್ದಿದ್ರಲ್ಲ, ಅಲ್ಲಿ ಎರಡು I D card ಮತ್ತು ಒಂದು ಕೆಂಪು ರವಿಕೆ ಸಿಕ್ಕಿದೆಯಂತೆ. ಇದನ್ನು ಎಸ್ ಐ ಟಿ ಅಧಿಕಾರಿಗಳೇನು ಬಹಿರಂಗ ಪಡಿಸಿಲ್ಲ, ಇದನ್ನು ಬಹಿರಂಗ ಪಡಿಸಿರೋದು ವಕೀಲರು, ವಕೀಲ ಸುಜಾತ ಭಟ್ ಅವರ ಪರ ವಕೀಲರು ವಕೀಲ ಮಂಜುನಾಥ್ ಅವರು ಇದನ್ನು ಬಹಿರಂಗಪಡಿಸಿದ್ದಾರೆ. ಈ ಸುಜಾತ ಭಟ್ ಯಾರು ಅಂತಂದರೆ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಅವರ ತಾಯಿ. ಅವರು ಮಿಸ್ಸಿಂಗ್ ಮಿಸ್ ಕೇಸಸ್ನ ಹಾಕಿದ್ರು, ಕೇಸ್ ಕೂಡ ದಾಖಲು ಮಾಡಿದರು, ನನ್ನ ಮಗಳು ಅನನ್ಯ ಭಟ್ ಕಾಣಿಸ್ತಾ ಇಲ್ಲ ಅಂತ ಹೇಳಿ. ಈ ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಆಗಿದ್ದಾರೆ. ಇವರ ಪರ ವಕೀಲ ಆಗಿರುವಂತಹ ಮಂಜುನಾಥ್ ಅವರು ಹೇಳಿರೋದು ಪಾಯಿಂಟ್ ನಂಬರ್ ಒನ್ನಲ್ಲಿ ಮೊನ್ನೆ ಮಂಗಳವಾರ ಏನು ಮಣ್ಣು ಆಗಿದ್ರಲ್ಲ ಆ ಟೈಮಲ್ಲಿ ಪಾಯಿಂಟ್ ನಂಬರ್ ಒನ್ನಲ್ಲಿ ಸಿಕ್ಕಿರೋದು ಎರಡು I D card ಮತ್ತು ಒಂದು ಕೆಂಪು ರವಿಕೆ. ಯಾಕಂದರೆ ಅವರು ವಕೀಲರಾಗಿರೋದ್ರಿಂದ ಎಸ್ ಐ ಟಿ ಅಧಿಕಾರಿಗಳು ಬಹುಶಃ ಅವ್ರ ಹತ್ರ ಹೇಳಿರ್ತಾರೆ ಅಷ್ಟೇ, ಬಟ್ ಮಾಧ್ಯಮಗಳಿಗಾಗಿರ್ಬೋದು ಅವ್ರ ಹೇಳಿಕೆ ಆಗಿರ್ಬೋದು ಎಸ್ ಐ ಟಿ ಅಧಿಕಾರಿಗಳು ಎಲ್ಲೂ ಕೂಡ ಅದನ್ನು ಬಹಿರಂಗ ಪಡಿಸಿಲ್ಲ. ಸೊ ವಕೀಲ ಮಂಜುನಾಥ್ ಅವರೇ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂತಂದರೆ, ಎಸ್ ಐ ಟಿಯ ಕಾರ್ಯಾಚರಣೆಯು ಪ್ರಕರಣದಲ್ಲಿ ಹೊಸ ಬೆಳವಣಿಗೆಯ ದಾರಿಯನ್ನು ತೆರೆದಿದೆ. ನಿನ್ನೆ ಮಂಗಳವಾರದ ಕಾರ್ಯಾಚರಣೆಯಲ್ಲಿ ಸುಮಾರು ಎರಡೂವರೆ ಅಡಿ ಆಳದಲ್ಲಿ ಕೆಂಪು ಬಣ್ಣದ ರವಿಕೆ, ಪ್ಯಾನ್ ಕಾರ್ಡ್ ಹಾಗೂ ಎ ಟಿ ಎಂ ಕಾರ್ಡ್ ಪತ್ತೆಯಾಗಿದೆ ಅಂತ ಮೂಲಗಳು ತಿಳಿಸ್ತಾ ಇದೆ. ಸೊ ಈ ಬೆಳವಣಿಗೆನ ಹೊಸ ಆಯಾಮ ನೀಡಿದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಅದರಲ್ಲಿ ಪ್ಯಾನ್ ಕಾರ್ಡಲ್ಲಿ ಸಾರಿ ಪತ್ತೆಯಾಗಿರುವಂತಹ ಪ್ಯಾನ್ ಕಾರ್ಡಲ್ಲಿ ಮತ್ತು ಎ ಟಿ ಎಂ ಕಾರ್ಡಲ್ಲಿ ಒಂದರಲ್ಲಿ ಪುರುಷನ ಹೆಸರು ಮತ್ತು ಇನ್ನೊಂದರಲ್ಲಿ ಲಕ್ಷ್ಮಿ ಅಂತ ಹೆಸರು ನಮೂದಿಸಿದೆ. ಸೊ ಪ್ಯಾನ್ ಕಾರ್ಡ್ ಮತ್ತು ಈ ಎ ಟಿ ಎಂ ಕಾರ್ಡ್ ಎರಡೂ ಕೂಡ ಲ್ಯಾಮಿನೇಷನ್ ಆಗಿದ್ದರಿಂದ ಅದು ಯಾವುದೇ ರೀತಿಯಿಂದನೂ ಹಾಳಾಗಿರಲಿಲ್ಲ. ಸೊ ಅದರಲ್ಲಿ ಹೆಸರು ಎಲ್ಲ ಹಾಗೆ ನೀಟಾಗಿದೆ ಕಾಣಿಸುತ್ತೆ. ಇನ್ನು ರವಿಕೆ ವಿಚಾರಕ್ಕೆ ಬರೋದಾದರೆ ಬಟ್ಟೆ ಅದು ಅಷ್ಟು ಬೇಗ ಬಟ್ಟೆ ಮಣ್ಣಲ್ಲಿ ಹೂತಿದ್ರು ಕೂಡ ಅದು ಕೊಳ್ತೋಗೋದಾಗಿರ್ಬೋದು, ಅಷ್ಟು ಬೇಗ ಆಗೋದಿಲ್ಲ. ಸೊ ಅದು ಕಲರ್ ಕೂಡ ಹಾಗೆ ಇದೆ, ಕೆಂಪು ಬಣ್ಣದ ರವಿಕೆ ಅಂತ ಹೇಳಿದ್ದಾರೆ. ಸೊ ಇದು ಸಿಕ್ಕಿರೋದು ಎಸ್ ಐ ಟಿ ಅವರಿಗೆ ಸಿಕ್ಕಿದೆ, ಯಾವುದೇ ರೀತಿಯ ಕುರುಹುಗಳು ಸಿಕ್ಕಿಲ್ಲ. ಕುರುಹುಗಳು ಸಿಕ್ಕಿದ್ರೆ ಸಾಮಾನ್ಯವಾಗಿ ಗೊತ್ತಾಗ್ಬಿಡುತ್ತೆ, ಅದು ಒಂದು ಬ್ಯಾಗಲ್ಲಿ ಹಾಕೊಂಡು ಹೋಗ್ತಾರೆ. ಅಸ್ಥಿಪಂಜರ ಏನಾದರೂ ಸಿಕ್ಕ ಸಿಕ್ಕಿದ್ರೆ ಗೊತ್ತಾಗುತ್ತೆ, ಅದೊಂದು ಬ್ಯಾಗಲ್ಲಿ ಹಾಕೊಂಡು ಹೋಗ್ತಾರೆ, ಎಲ್ಲರಿಗೂ ಕೂಡ ಕಾಣುತ್ತೆ. ಇದೊಂದು ಪ್ಯಾನ್ ಕಾರ್ಡ್ ಮತ್ತು ಎ ಟಿ ಎಂ ಕಾರ್ಡ್ ಮತ್ತು ಅದೇನು ಒಂದು ಬ್ಲೌಸ್, ರೆಡ್ ಕಲರ್ ಬ್ಲೌಸ್ ಸಿಕ್ಕಿದೆಯಲ್ಲ, ಅದನ್ನು ಅವರು ಎಸ್ ಐ ಟಿ ಅಧಿಕಾರಿಗಳು ತೊಗೊಂಡಿದ್ದಾರೆ. ಬಟ್ ಎಲ್ಲೂ ಕೂಡ ಅದನ್ನು ರಿವೀಲ್ ಮಾಡಲಿಲ್ಲ. ಇದನ್ನು ಇದನ್ನು ರಿವೀಲ್ ಮಾಡಿರೋದು ವಕೀಲ ಮಂಜುನಾಥ್ ಅವರು. ಸೊ ಇವತ್ತು point number four five sorry point number six seven eight nine ಈ ರೀತಿಯಾಗಿ ಇವತ್ತು ಕೂಡ ಮೂರರಿಂದ ನಾಲ್ಕು ಕಡೆ ಮಣ್ಣು ಅಗೆಯುವಂಥ ಕೆಲಸಗಳು ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಇವತ್ತೇನಾದರೂ ಅಸ್ಥಿಪಂಜರ ಸಿಗುತ್ತಾ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ.
ನೋಡೋಣ, ಎಸ್ ಐ ಟಿ ಅಧಿಕಾರಿಗಳು ಕೂಡ ಎಲ್ಲರೂ ಅಲ್ಲೇ ಇದ್ದಾರೆ. ಇವತ್ತು ಎಸ್ ಐ ಟಿ ಮುಖ್ಯಸ್ಥ ಆಗಿರುವಂತಹ ಪ್ರಣವ್ ಮೊಹಾಂತಿ ಕೂಡ ಸ್ಥಳದಲ್ಲೇ ಮೊಕ್ಕಾಂನ ಹೂಡಲಿದ್ದಾರೆ. ಅವ್ರ ಮುಂದೆನೇ ಎಲ್ಲ ಕಾರ್ಯಗಳು ಕೂಡ ನಡೀತಾ ಇದೆ. ಇವತ್ತು ಕೂಡ ಏನಾಗುತ್ತೆ ಅಂತ ಎಲ್ಲರಿಗೂ ತೀವ್ರ ಕುತೂಹಲ ಕೂಡ ಎದುರಾಗಿದೆ. ನೋಡೋಣ ಯಾವ ರೀತಿಯಾಗಿ ಇವತ್ತು ಅಸ್ಥಿಪಂಜರ ಸಿಗುತ್ತಾ ಇಲ್ವಾ ಅನ್ನೋದು ಕಾದ್ ನೋಡಬೇಕಿದೆ. ಒಂದು ಮಾತನ್ನು ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀವಿ ಫ್ರೆಂಡ್ಸ್, ನಮ್ಮ ಹೋರಾಟ ಏನಿದ್ರು ಅನ್ಯಾಯದ ವಿರುದ್ಧ ಅಷ್ಟೇ, Dharmasthalada ವಿರುದ್ಧ ಅಲ್ಲವೇ ಅಲ್ಲ. ನಮ್ಮ ಹೋರಾಟ, ನಮ್ಮ ದನಿ, ನಮ್ಮ ಕಾಳಜಿ ಏನೇ ಇದ್ರೂ ಕೂಡ Dharmasthaladaಲ್ಲಿ ನಡೀತಾ ಇರುವಂತಹ ಅನ್ಯಾಯ ಅಥವಾ ಈ ಹಿಂದೆ Dharmasthaladaಲ್ಲಿ ನಡೆದಿರುವಂತಹ ಅನ್ಯಾಯದ ವಿರುದ್ಧ ಅಷ್ಟೇ ಹೊರತು Dharmasthalada ವಿರುದ್ಧ ಅಲ್ವೇ ಅಲ್ಲ. ಎಷ್ಟೋ ಕುಟುಂಬಗಳು ತಮ್ಮ ಕುಟುಂಬದ ಸದಸ್ಯರನ್ನು ಕಳೆದುಕೊಂಡು ಕಣ್ಣೀರು ಹಾಕಿದ್ದಾರೆ. ಅವರಿಗೆಲ್ಲ ನ್ಯಾಯ ಕೊಡಿಸುವಂತಹ ಒಂದು ಕಾಳಜಿ ಅಷ್ಟೇ. ಅದೆಷ್ಟೋ ಸತ್ಯಗಳು ಮಣ್ಣಲ್ಲಿ ಹೂತೋಗಿರ್ಬೋದು. ಆ ಮಣ್ಣಲ್ಲಿ ಹೂತೋಗಿರುವಂತಹ ಸತ್ಯಗಳನ್ನ ಹೊರತೆಗೆದು ಅವರಿಗೊಂದು ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ ಕಾನೂನು ಪ್ರಕ್ರಿಯೆ ಆಗ್ತಾ ಇದೆ. ಆ ಕಾನೂನು ಪ್ರಕ್ರಿಯೆ ಜೊತೆ ನಾವು ಕೂಡ ಒಂದು ಸ್ವಲ್ಪ ಕೈ ಜೋಡಿಸಿ ಆ ಕಣ್ಣೀರನ್ನು ಒರೆಸುವಂತಹ ಅಥವಾ ಆ ಕಣ್ಣೀರು ಹರಿಸಿದಂತಹ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸೋದಷ್ಟೇ ನಮ್ಮ ಕಾಳಜಿ, ನಮ್ಮ ಆಶಯ ಅಷ್ಟೇ ಹೊರತು ನಮ್ಮ ಹೋರಾಟ ಆಗಿರ್ಬೋದು, ಈ ನಮ್ಮ ದನಿ ಏನೇ ಇದ್ರೂ ಕೂಡ ಅನ್ಯಾಯದ ವಿರುದ್ಧ ಅಷ್ಟೇ, Dharmasthalada ವಿರುದ್ಧ ಅಲ್ವೇ ಅಲ್ಲ. ಒಂದು ಮಾತನ್ನು ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀವಿ ಫ್ರೆಂಡ್ಸ್, ನಮ್ಮ.